ಓಹೋ ಪಾಂಚಾಲಿ, ಪತಿವ್ರತ ಧರ್ಮ ಅಂತೆ. ಐದು ಗಂಡುಗಳ ಪತ್ನಿಯಾದವಳು ಧರ್ಮದ ಮಾತು ಹೇಳುವುದು.
ನಿನ್ನಂತವರ ಬುದ್ಧಿಗೆ ಪತಿವ್ರತ ಧರ್ಮದ ಅರ್ಥವೂ ತಲುಪದು.
ಹೇ ಭೀಮ, ನೋಡಿದೆಯಾ? ಐವರು ಗಂಡಂದಿರ ಪತಿವ್ರತೆ ಇಂದು ಈ ಸಭೆಯಲ್ಲಿ ವಿನೋದದ ವಸ್ತು.
ದುರ್ಯೋಧನ, ನೀನು ತೊಡೆ ತಟ್ಟಿ ನಗುತ್ತಿರುವ ಈ ಕ್ಷಣವೇ ನಿನ್ನ ನಾಶದ ಮುಹೂರ್ತ.
ಹೇ ದುರ್ಯೋಧನ, ತೊಡೆ ತಟ್ಟಿ ನಗುತ್ತಿರುವೆಯಲ್ಲ, ನಿನ್ನ ಆ ತೊಡೆಗಳೇ ನಾಳೆ ನಿನ್ನ ಅಂತ್ಯದ ವೇದಿಕೆ. ಧರ್ಮವನ್ನು ಹಾಸ್ಯ ಮಾಡಿದವನ ನಗು ರಕ್ತದಲ್ಲಿ ಮುಳುಗುತ್ತದೆ. ಕುರು ಸಾಮ್ರಾಜ್ಯದ ಸಾಮ್ರಾಟ ಮಾತ್ರ ಕುರುಡನೆಂದು ಭಾವಿಸಿದ್ದೆ. ಆತನ ಮಕ್ಕಳು ಕೂಡ ಕುರುಡರೇ? ಇಡೀ ಕುರುಸಭೆಯಲ್ಲಿ ಯಾರಿಗೂ ಕಣ್ಣು ಕಾಣುವುದಿಲ್ಲವೇ? ಅಧರ್ಮವು ಕೇಕೆ ಹಾಕಿ ನಗುವ ಸಭೆಯಲ್ಲಿದ್ದ ಎಲ್ಲರೂ ಕುರುಡರಾಗಿ ಹೋದರೆ, ಹೆಣ್ಣಿನ ಕಣ್ಣಿನ ಕಣ್ಣೀರು ಅಗ್ನಿ ಜ್ವಾಲೆಯಾಗಿ ಇಡೀ ಕುರು ಸಾಮ್ರಾಜ್ಯವನ್ನೇ ಸುಡುವುದು. ಅಂದು ನಾನು ನಗುತ್ತೇನೆ, ಅಂದು ನಾನು ನಗುತ್ತೇನೆ, ನಾನು ನಾನು ನಗುತ್ತೇನೆ.
ಅಯ್ಯೋ ಪಾಂಚಾಲಿ, ಶಪಥಗಳಿಂದ ಯುದ್ಧ ಗೆಲ್ಲುವುದಾಗಿದ್ದರೆ ಪಾಂಡವರು ಈಗಾಗಲೇ ಚಕ್ರಾಧಿಪತ್ಯವನ್ನು ಪಡೆಯುತ್ತಿದ್ದರು. ಎಲ್ಲಿ ನಿನ್ನ ಧರ್ಮ? ಎಲ್ಲಿ ನಿನ್ನ ದೇವರು? ಇಂದು ಈ ಸಭೆಯಲ್ಲಿ ನಿನಗಾಗಿ ಯಾರಿದ್ದಾರೆ? ಸೋತು ನಮ್ಮ ದಾಸರಾದ ನಿನ್ನ ಈ ಐವರು ಪತಿಗಳೇ.
ನೀನು ತೊಡೆ ತಟ್ಟಿ ನಗುವ ನಾಡಿದ ಆ ತೊಡೆಗಳನ್ನೇ ಯುದ್ಧ ಭೂಮಿಯಲ್ಲಿ ನನ್ನ ಗದೆಯಿಂದ ಮುರಿಯುವೆ. ದುಶ್ಯಾಸನ, ದ್ರುಪದ ಕನ್ಯೆಯ ಕೇಶವನ್ನು ಮುಟ್ಟಿದ ನಿನ್ನ ರಕ್ತವನ್ನು ನಾನು ಕುಡಿಯುತ್ತೇನೆ. ಮಾತ್ರವಲ್ಲ, ನಿನ್ನ ರಕ್ತದಿ ದ್ರೌಪದಿಯ ಕೇಶ ತೊಳೆಯುತ್ತೇನೆ. ಆ ದಿನ, ಆ ದಿನ, ಆ ದಿನ ಬಾರದಿದ್ದರೆ ನನ್ನ ಹೆಸರು ಭೀಮನೇ ಅಲ್ಲ.
ಈ ಘೋರ ಅಧರ್ಮವನ್ನು ನನ್ನ ಕಣ್ಣಿನಿಂದ ನೋಡಲಾರೆ. ಹೆಣ್ಣಿನ ಶೋಷಣೆ ನಮ್ಮೀ ಕುರುಸಭೆಗೆ ಶೋಭೆಯಲ್ಲ ಅಣ್ಣ. ಸಾಕಣ್ಣ, ಇದನ್ನು ಇಲ್ಲಿಗೆ ನಿಲ್ಲಿಸೋಣ.
ವಿಕರ್ಣ, ನೀನು ಸುಮ್ಮನಿರು.
ಅಂದು ರಾಜಸೂಯ ಯಾಗದ ಸಭೆಯಲ್ಲಿ ಯೋಧರಿಗೆ ಭೂಷಣವಾದ ಶಸ್ತ್ರವನ್ನು ನಮ್ಮ ಕೈಯಿಂದ ಕಿತ್ತುಕೊಳ್ಳುವಂತೆ ಮಾಡಿದ ಇವಳು ನನ್ನ ಗೆಳೆಯ ಸುಯೋಧನ ಸೇರಿದಂತೆ ನಮ್ಮೆಲ್ಲರಿಗೆ ಮಾಡಿದ ಅವಮಾನವನ್ನು ನಾವು ಯಾರೂ ಮರೆತಿಲ್ಲ.
ಓ ಕರ್ಣ, ಮಿತ್ರಧರ್ಮ ಪರಿಪಾಲಕನಲ್ಲವೇ ನೀನು? ಥೂ ನಿನ್ನ ಜನ್ಮಕ್ಕೆ! ಸ್ನೇಹದ ಹೆಸರಲ್ಲಿ ಊಳಿಗದ ಆಳಾಗಿರುವವನು ನೀನು. ಸ್ನೇಹಿತನು ಅಧರ್ಮದ ಹಾದಿಯಲ್ಲಿ ಹೋಗುವಾಗ ಅದನ್ನು ತಡೆಯಬೇಕಾದ ನೀನು ಈ ದುರ್ಯೋಧನನ ದಾಸನಾಗಿ ಅವನ ಪಾಪ ಕೃತ್ಯಗಳಿಗೆ ಬೆಂಗಾವಲಾದೆಯಲ್ಲ. ಛೀ ನಿನ್ನ ಜನ್ಮಕ್ಕೆ! ನಿನ್ನದು ಒಂದು ಬಾಳೆ.
ಅಂದು ಕುರುಡನ ಮಗ ಕುರುಡನಾದ ಎಂದು ಹಾಸ್ಯ ಮಾಡಿದ ನಿನ್ನ ದೇಹವನ್ನು ಇಡೀ ಕುರುಸಭೆ ಕಣ್ತುಂಬಿಸಿಕೊಳ್ಳಲಿ.
ಹ್ಮ್, ಹ್ಮ್, ಬಿಡು ಪಾಪಿ, ದೂರ ಸರಿ. ಕೃಷ್ಣ!
ಏನಿದು ಮಾಯೆ?
ನೆನಪಿಟ್ಟುಕೋ ನನ್ನ ಶಪಥವನ್ನು. ಶತ ಕೌರವರನ್ನು ನನ್ನ ಈ ರುಧಿರ ಮುಖಿಗೆ ಬಲಿ ನೀಡುತ್ತೇನೆ. ಇದು ವೃಕೋದರನ ಶಪಥ. ನಿಮ್ಮ ಜನದಿಂದಲೇ.